ಬೆಳಗಾವಿ ಜಿಲ್ಲೆಯಲ್ಲಿ ಬುಧವಾರ ನಿನ್ನ ಮಧ್ಯಾಹ್ನ ಸುಮಾರು ಒಂದೂವರೆ ಗಂಟೆಯಿಂದ ಒಂದು ಒಂದು ಮೂವತ್ತೈದಕ್ಕೆ sugar factory, Inamdar sugar factory, Murugod Marakumbi village ಹತ್ರ ಇರುವ ಒಂದು ಸುಗರ್ ಫ್ಯಾಕ್ಟರಿ, ಇನಾಮದಾರ್ ಸುಗರ್ ಫ್ಯಾಕ್ಟರಿಯಲ್ಲಿ ಒಂದು ಘಟನೆ, ಅಪಘಾತ ಒಂದು ಆಗಿದೆ. ಆ ಅಪಘಾತದಲ್ಲಿ ಒಂದು ಬಾಯ್ಲರ್ ಕಡೆ ಬಾಯ್ಲರ್ ಕಡೆಯಿಂದ ಕಾನ್ಸಂಟ್ರೇಟೆಡ್ ಶುಗರ್ ಲಿಕ್ವಿಡ್ ಹೋಗುವುದಲ್ಲಿ ಒಂದು ವಾಲ್ವ್ ಅಲ್ಲಿ ಸಮಸ್ಯೆ ಇದೆ ಅಂದ್ರೆ ಹೇಳ್ತಾ ಇದ್ರು. ಸಮಸ್ಯೆಯನ್ನು ಸರಿಪಡಿಸೋದಕ್ಕೆ ಸುಮಾರು ಎಂಟು ಜನ ಅಲ್ಲಿ ಮೇಲೆ ಹೋಗಿ ಸರಿಸಿ ಸರಿಪಡಿಸುವ ಪ್ರಯತ್ನ ನಡೆಸುವ ಸಂದರ್ಭದಲ್ಲಿ ಅಲ್ಲಿ ಮುಂಜಾಗ್ರತೆ ಸರಿಯಾಗಿ ತಗೊಂಡಿಲ್ಲ ಕಾರಣದಿಂದ ಅಲ್ಲಿದ್ದ ಕಾನ್ಸಂಟ್ರೇಟೆಡ್ ಹಾಟ್ ಶುಗರ್ ಲಿಕ್ವಿಡ್ ಈ ಎಂಟು ಜನ ಮೇಲ್ಗಡೆ ಚದರಿ ಬಿದ್ದ ಬಿದ್ದಿತ್ತು. ತಕ್ಷಣ ಅಲ್ಲಿಂದು ಸ್ವಲ್ಪ ಟೈಮಲ್ಲಿ ಮೇಲೆ ಇಂದ ಕೆಳಗೆ ಇದು ಇದು ಆಗಿರುವುದು ಸುಮಾರು ಒಂದು ನಾಲ್ಕು ಫ್ಲೋರ್ ಹೈಟ್ಗಿಂತ ಮೇಲೆ ಅಲ್ಲಿ ಆಗಿ ಇರುತ್ತದೆ. ಸೊ ಅಲ್ಲಿಂದ ತಕ್ಷಣ ಮಾಹಿತಿ ಬಂದಾದ್ಮೇಲೆ ಲೋಕಲ್ ಸ್ಥಳೀಯ ಪೊಲೀಸರು, Murugod inspector Mathapati, D S P Chidambara ಅವರಲ್ಲಿ ಸ್ಥಳಕ್ಕೆ ಹೋಗಿದ್ದಾರೆ. ಘಟನೆ ಗೊತ್ತಾದ ನಂತರ ಇಮಿಡಿಯೇಟ್ಲಿ ಎಲ್ಲರೂ ಹಾಸ್ಪಿಟಲ್ ಅಲ್ಲಿ ಇಲ್ಲಿ ಕೆಲವೊಂದರೆ ಫಸ್ಟ್ ಏಡ್ಗಾಗಿ ಬೈಲಹೊಂಗಲಕ್ಕೆ ಹೋಗಿ ಉಳಿದವರನ್ನು ಕೆ ಎಲ್ ಇ ಹಾಸ್ಪಿಟಲ್ ತಕ್ಷಣ ಶಿಫ್ಟ್ ಮಾಡಲಾಗಿದೆ. ಎಂಟು ಜನಕ್ಕೆ ಆವಾಗ ಗಂಭೀರವಾದ ಗಾಯಗಳಾಗಿರ್ತದೆ. ಆವಾಗಲೇ ಬರುವಾಗಲೇ ಒಂದು ಮೂರು ಜನಕ್ಕೆ ಡೆತ್ ಆಗಿರೋದಾಗಿ ಡಾಕ್ಟರ್ ಆದ್ಮೇಲೆ ಡಿಕ್ಲೇರ್ ಮಾಡಿರ್ತಾರೆ. ಐದು ಜನ ಉಳಿದ ಐದು ಜನಕ್ಕೆ ಗಂಭೀರವಾದ ಗಾಯ ಆಗಿರ್ತದೆ. ಅದರಲ್ಲಿ ಕೂಡ ನಾಲ್ಕು ಜನ ಈಗ ತೀರ್ಕೊಂಡಿದ್ದಾರೆ. ಒಟ್ಟು ಎಂಟು ಜನಕ್ಕೆ ಗಂಭೀರವಾದ ಗಾಯ ಆಗಿರೋದ್ರಲ್ಲಿ ಏಳು ಜನ ಈಗ ತೀರ್ಕೊಂಡಿದ್ದಾರೆ. ಇನ್ನು ಒಬ್ಬರು ಅವರು ಕೂಡ ಗಂಭೀರವಾದ ಗಾಯ ಇರ್ತದೆ. ಇದರಲ್ಲಿ ಡೀಟೇಲ್ ಹೇಳಬೇಕಾದ್ರೆ ಅಕ್ಷಯ್ ಸುಭಾಷ್ ಇವರಿಗೊಂದು ನಲವತ್ತೆಂಟು ವಯಸ್ಸು, ಇವರು ಬಾಗಲಕೋಟೆಯವರು. ದೀಪಕ್ ನಾಗಪ್ಪ ನಮ್ಮ ಬೈಲಹೊಂಗಲ್ ಬೆಳಗಾವಿಯವರು. ಸುದರ್ಶನ್ ಮಹಾದೇವ್ ಇವರು ಖಾನಾಪುರ್ ಬೆಳಗಾವಿ. ಮಂಜುನಾಥ್ ಮಡಿವಾಳಪ್ಪ ಬೈಲಹೊಂಗಲ್ ಬೆಳಗಾ ಬೆಳಗಾವಿ. ಮಂಜುನಾಥ್ ಗೋಪಾಲ್ ಇವರು ಅಥಣಿ ತಾಲೂಕು ಬೆಳಗಾವಿ. ಗುರುಪಾದಪ್ಪ ಜಮಖಂಡಿ ಬಾಗಲಕೋಟೆ ಜಿಲ್ಲೆ. ಭರತೇಶ್ ಬಸಪ್ಪ ಇವರು ಗೋಕಾಕ್ ತಾಲೂಕು ಬೆಳಗಾವಿ ಡಿಸ್ಟಿಕ್. ಗಂಭೀರವಾದ ಗಾಯಪಡಿಸಿ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿರುವವರು ರಾಘವೇಂದ್ರ ಮಲ್ಲಪ್ಪ ಇವರು ಬೆಳಗಾವಿ ಜಿಲ್ಲೆಯವರು. ಇವರಿಗೆ ಈಗ ತೀವ್ರ ಚಿಕಿತ್ಸೆ I C you unit ಅಲ್ಲಿ ಇದ್ದಾರೆ. ಈ ಘಟನೆ ಸಂಬಂಧವಾಗಿ ನಮ್ಮ ಪೊಲೀಸ್ ಠಾಣೆಯಲ್ಲಿ ಆಲ್ರೆಡಿ ಎಫ್ I R ದಾಖಲಾಗಿದೆ, ವಿಚಾರಣೆ ನಡೀತಾ ಇದೆ. ಈ ಘಟನೆಯಲ್ಲಿ ನಾವು four bar twenty twenty six ಅಲ್ಲಿ ನಾವು ಆಲ್ರೆಡಿ ಎಫ್ I R ಮಾಡಲಾಗಿದೆ. ಈ ತನಿಖೆಯಲ್ಲಿ ಮುಖ್ಯ ಕಾರಣ ಅವ್ರು ಏನು ಹೇಳಿರ್ತಾರೆ ಅಂದ್ರೆ, ಲೋಪಗಳು ಸೇಫ್ಟಿ ಪ್ರಿಕಾಷನ್ಸ್ ತಗೊಂಡಿರಬೇಕಾಯಿತು. ಅಟ್ಲೀಸ್ಟ್ ಇದು ಇಂಥ ಒಂದು ಕಾನ್ಸಂಟ್ರೇಟೆಡ್ ಶುಗರ್ ಇದೆಲ್ಲ ನಾವು ಹ್ಯಾಂಡಲ್ ಮಾಡುವ ಸಂದರ್ಭದಲ್ಲಿ ಶುಗರನ್ನ ಶುಗರ್ ಫ್ಯಾಕ್ಟರಿಯನ್ನು ಅಡ್ಮಿನಿಸ್ಟ್ರೇಟ್ ಮಾಡುವವರು ಮತ್ತು ಟೆಕ್ನಿಕಲ್ ಟೀಮ್, ಇಂಜಿನಿಯರ್ಸ್ ಇವರೆಲ್ಲ ಅಲ್ಲಿ ಕೂಲಿ ಕಾರ್ಮಿಕರಿಗೆ ಆ, ಸರಿಯಾದ ರೀತಿಯಲ್ಲಿ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಅನ್ನು ಕೊಟ್ಟಿರಬೇಕು ಅಂತ ಹೇಳಿ ಯಾರ್ಯಾರೆಲ್ಲ ಕೊಟ್ಟಿಲ್ಲ, ಜನರಲ್ ಮ್ಯಾನೇಜರ್ ಟೆಕ್ನಿಕಲ್ ಹೆಡ್ ಸುಬ್ಬರತ್ನಂ ಅಂದ್ರ ಒಬ್ಬರ ಹೆಸರು ಮತ್ತು Praveen Kumar general manager engineering head ಮತ್ತು Vinod Kumar general manager processing. So ಇಂಥ ಮೂರು ಜನ ಮೇಲ್ಗಡೆ ಈಗ ದೂರು ಕೊಟ್ಟಿದ್ದಾರೆ. ದೂರನ್ನು ಸ್ವೀಕರಿಸಿ ಎಫ್ ಐ ಆರ್ ಕೂಡ ಮಾಡಲಾಗಿದೆ. ಈ ಒಂದು ಅಪಘಾತದಲ್ಲಿ ಈಗ ನಾವು ಕೂಡ ತಕ್ಷಣ ಒಂದು ಜೀವನ ಉಳಿಸುವುದಕ್ಕೆ ಪೊಲೀಸ್ ಇಲಾಖೆಯಿಂದ ಗ್ರೀನ್ ಕಾರಿಡಾರ್ ಮಾಡಿ, ಪೊಲೀಸ್ ಎಸ್ಕಾರ್ಟ್ ಮಾಡಿ ಬಾಡಿಯನ್ನು ಕೆ ಎಲ್ ಇ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಪ್ರಯತ್ನ ಮಾಡಿದ್ವಿ. ಆದರೆ ಕೂಡ ಈಗ ಏಳು ಜನ ಮೃತಪಟ್ಟಿರ್ತಾರೆ.
ಸರ್, ಈಗ ಹೋಟೆಲ್ ಕೇಸ್ ಆಗಿಲ್ಲ.
ಯಾರು
ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಕೇಸ್.
ಮುಂದುವರೆದು
ಮಾಲೀಕರಿಗೆ
ಸೊ ಇದರಲ್ಲಿ ಪರಿಹಾರ ಬಗ್ಗೆ ಇನ್ಶೂರೆನ್ಸ್ ಇರುತ್ತದೆ ಮತ್ತು ಪರಿಹಾರ ಅದು ಫ್ಯಾಕ್ಟರಿಯಲ್ಲಿ ನೆಗೋಷಿಯೇಟ್ ಮಾಡಿ ಏನು ಕೊಡ್ತಾರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದಿಲ್ಲ. ಈಗ ಇದಕ್ಕೆ ಜವಾಬ್ದಾರಿ ಒಂದು ಟೀಮ್ ಇರ್ತದೆ. ಅಂದ್ರೆ ಯಾರ್ಯಾರ ಜವಾಬ್ದಾರಿ ಅಂದ್ರೆ ಪ್ರೈಮ ಫೇಸಿ ನಮಗೆ ಇಮಿಡಿಯೇಟ್ಲಿ ಯಾರು ತಕ್ಷಣ ಕ್ರಮ ಕೈಗೊಳ್ಳಬೇಕಂದ್ರೆ ಒಂದು ಕೆಲಸ ಮಾಡಬೇಕಾಗಿರುವ ಸಂದರ್ಭದಲ್ಲಿ technical team team immediate responsibility, ultimate responsibility ಅಂದ್ರೆ ಇನ್ನೊಂದು ಬರ್ತದೆ. ಸೊ ಅವರದ್ದು ಎಸ್ ಒ ಪಿ, ಇಂತಹ ಒಂದು ಘಟನೆ ಆಗುವ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಅವರು ಏನೇನು ಪ್ರಿಕಾಷನ್ಸ್ ತಗೊಂಡಿರ್ತಾರೆ, ಸೊ ಅವ್ರು ಏನೇನು ಎಸ್ ಒ ಪಿ ಇರ್ತದೆ, ಅವ್ರ ಎಸ್ ಒ ಪಿಯಲ್ಲಿ ಯಾವುದು ಬೇಜವಾಬ್ದಾರಿತನ ಮತ್ತು ಯಾವುದೇ ಪ್ರಿಕಾಷನ್ಸ್, ಬೇಸಿಕ್ ಪ್ರಿಕಾಷನ್ಸ್ ಅಲ್ಲಿ ಅವರದ್ದು ಎಸ್ ಒ ಪಿ ಅಲ್ಲಿ ಯಾವುದು ಇಲ್ಲ ಅಂದ್ರೆ ಸಂದರ್ಭದಲ್ಲಿ ತನಿಖೆಯಲ್ಲಿ ಕಂಡು ಬರುವ ಸಂದರ್ಭದಲ್ಲಿ ಉಳಿದವರ ಮೇಲೆ ಕೂಡ ಕೂಡ ನಾವು ಕಾನೂನು ರೀತಿಯಲ್ಲಿ ಕೈಗೊಳ್ತೀವಿ.
ಈ ಹಿಂದೆ ಹಳೆ ಕಾರ್ಖಾನೆಯಲ್ಲಿ ಇದೇ ತರ ಒಂದು ದುರ್ಘಟನೆ ಆಗಿತ್ತು. ಅವಾಗ ಯಾಕೆ ಕ್ರಮ ಕೈಗೊಳ್ಳಿಲ್ಲ ಅಂತ ಅದು ನಿಮ್ಮ ಪೊಲೀಸರಿಗೆ ಮುಂಚೆ ಆಗಿರೋದಕ್ಕೆ ಆರೋಪ ಇದೆ.
ಸೊ ಯಾವಾಗ ಆಗಿದೆ ಅಂದ್ರೆ ಆ ಘಟನೆ ಬಗ್ಗೆ ನ- ನ- ಈ- ಈಗ ನಾನು ಚಾರ್ಜ್ ತಗೊಂಡು
ಆ ಬೋರ್ಡ್ ಕಾರ್ಯಕ್ರಮದಲ್ಲಿ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ, ಅವ್ರ ಮೇಲೆ ಕಂಪ್ಲೇಂಟ್ ಇಲ್ಲ.
ಅವ್ರ ಮೇಲೆ ತ್ರೀ
ಯಾಕಂತಂದ್ರೆ ಉಸ್ತುವಾರಿ ಅವರೇ ಇರ್ತಾರೆ, ಇನ್ಸ್ಪೆಕ್ಟರ್ ಅವರೇ ಇರ್ತಾರೆ.
ಈಗ ಕಂಪ್ಲೇ
ಬೋರ್ಡ್ ಕಾರ್ಯಕ್ರಮದಲ್ಲಿ ಯಾಕೆ ಕ್ರಮ ಕೊಡೋದಿಲ್ಲ ಅಂತ ಹೇಳಿ.
ಸೊ ಇದರಲ್ಲಿ ಎರಡು ವಿಚಾರ, ಒಂದು ಅಲ್ಟಿಮೇಟ್ ರೆಸ್ಪಾನ್ಸಿಬಿಲಿಟಿ ಮತ್ತು ಇಮಿಡಿಯೇಟ್ ರೆಸ್ಪಾನ್ಸಿಬಿಲಿಟಿ. ಈಗ ನಾವು ಈ ಆಫೀಸಲ್ಲಿ ಇರ್ತೀವಿ ಅಂದ್ರೆ ಇಲ್ಲಿಂದ ಸ್ಟೇಷನ್ ಅಲ್ಲಿ ಒಂದು ತಪ್ಪು ನಡೆಯುತ್ತದಂದ್ರೆ ultimately immediately sub inspector will be responsible. ಒಂದು ವೇಳೆ ಡಿ ಎಸ್ ಪಿ ಅದು ಗಮನಕ್ಕೆ ಇದ್ದು ಕ್ರಮ ಕೈಗೊಂಡಿಲ್ಲ ಅಂದ್ರೆ ಡಿ ಎಸ್ ಪಿ ಇದು ತಪ್ಪಿರುತ್ತದೆ. ಎಸ್ ಪಿ ಗಮನದಲ್ಲಿ ಇದ್ದು ಮಾಡಿಲ್ಲ ಅಂದ್ರೆ ಎಸ್ ಪಿ ಅಲ್ಟಿಮೇಟ್ಲಿ ನೆಗ್ಲಿಜೆನ್ಸ್ ಬರ್ತದೆ. ಸೊ ಯಾರ್ದು ನೆಗ್ಲಿಜೆನ್ಸ್ ಬರುತ್ತೆ ಅಂದ್ರೆ ಮುಂದೆ ಮುಂದೆ ನಾವು ಸೇರಿಸ್ತೀವಿ. ಈಗ ಅವರು ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದನ್ನು ಸೇರಿಸಿದೀವಿ.
ಸರ್, ಈಗ ಇಪ್ಪತ್ನಾಲ್ಕು ಸರ್,
ಈಗ ಸೇಫ್ಟಿ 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 ಮ್ಯಾನೇಜ್ಮೆಂಟ್ ತಗೊಳ್ಳೋದು ಕಾರ್ಖಾನೆ ಮಾಲೀಕರ ಜವಾಬ್ದಾರಿ. ಈಗ ಅವ್ರು ಸೇಫ್ಟಿ ತಗೊಂಡಿಲ್ಲ ಅಂದ್ರೆ ಕಾರ್ಖಾನೆ ಮಾಲೀಕರಿಗೆ ಜವಾಬ್ದಾರಿ ಆಗ್ತಾರೆ. ಅವ್ರು ಪ್ರೆಸೆಂಟ್ ಆ ಇನ್ಸಿಡೆಂಟ್ ಆಗುವಾಗ ಅವ್ರು ಇಲ್ಲದೆ ಇದ್ರು ಕೂಡ ರೆಸ್ಪಾನ್ಸಿಬಿಲಿಟಿ ಓನರ್, ಕಾರ್ಖಾನೆ ಮಾಲೀಕರು ಅವ್ರ ಮೇಲೆ.
ಅದ್ ಅದೇ ನಾನು ಹೇಳ್ತಾ ಇದ್ದೀನಿ. ಈಗ ಒಂದು ಫ್ಯಾಕ್ಟರಿ ನಡೆಸುವ ಸಂದರ್ಭದಲ್ಲಿ ಅವರು ಬೇಸಿಕ್ ಪ್ರಿಕಾಷನ್ಸ್, ಒಂದು ಎಂಪ್ಲಾಯಿಗೆ ಏನೇನು ಬೇಸಿಕ್ ಪ್ರಿಕಾಷನ್ಸ್ ಸೇಫ್ಟಿ ಮಾಡಿಸಿಕೊಡಬೇಕು ಅದೆಲ್ಲ ಮಾಡಿಸಿಕೊಡಬೇಕಾಗಿರೋದು ultimately it will lie with owners ಮತ್ತು ಡೈರೆಕ್ಟರ್ಸ್ ಅಲ್ಲಿ ಇರ್ತದೆ. ಬಟ್ ಅದರಲ್ಲಿ ಈಗ ಇಮಿಡಿಯೇಟ್ಲಿ ಅವರು ಸೇಫ್ಟಿ ಸೇಫ್ಟಿಗೆ ಅವರು ಇಂಜಿನಿಯರ್ ಇದ್ದಾರಾ ಇಲ್ವಾ ಅಂದ್ರೆ ನಮಗೆ ಗೊತ್ತಿರಲ್ಲ. ವಿಚಾರಣೆಯಲ್ಲಿ ನಮಗೆ ಅದು ಗೊತ್ತು ಗೊತ್ತಾಗುತ್ತದೆ. ಒಂದು ವೇಳೆ ಅದು ನೇಮಿಸಿಲ್ಲ, ಯಾರು ಅದಕ್ಕೆ ಜವಾಬ್ದಾರಿ ಇಲ್ಲದ ಸಂದರ್ಭದಲ್ಲಿ ನೆಗ್ಲಿಜೆನ್ಸ್ ಮೇಲೆ ಇರುವವರೆಗೂ ಬರ್ತದೆ.
ಇದುವರೆಗೂ ಕಾರ್ಖಾನೆ ಮಾಲೀಕರು ಒಬ್ಬರು ಬಂದು ಅವ್ರಿಗೆ ಸಾಂತ್ವನ ಹೇಳೋ ಕನಿಷ್ಠ ಕೆಲಸ ಮಾಡಿಲ್ಲ. ಈ ಸರ್ಕಾರದ ಜವಾಬ್ದಾರಿ ಅಂದ್ರೆ ಅವ್ರು ಪರಿಹಾರ ಕೊಡಿಸುವಂಥದ್ದು ಮತ್ತು ಅಲ್ಲಿ ಆಗಿರ್ತಕ್ಕಂಥ ಘಟನೆಗೆ ಚಿಕಿತ್ಸೆ ಕೊಡುವ ಸರ್ಕಾರದ ಜವಾಬ್ದಾರಿ ಸರ್.
ನೋಡಕ್ಕೆ ಬರ್ಲಿ.
ಹಂಗಾಗಿ ತಾವೆಲ್ಲರೂ ಕಾರ್ಖಾನೆ ಮಾಲೀಕರಿಗೆ ಹೇಳ್ತಿಲ್ಲ ಇದು. ಕಾರ್ಖಾನೆ ಮಾಲೀಕರೇ ಸರ್.
ಮಾಲೀಕರು ಯಾರು ಅನ್ನೋದು, ಎಷ್ಟು ಜನ ಇದ್ದಾರೆ, ಯಾರು ಅನ್ನೋದು ಮಾಹಿತಿ ಇದೆ.
ಸೊ ಫ್ಯಾಕ್ಟರಿ ಮಾಲೀಕರ ಬಗ್ಗೆ ಇನ್ನೂ ವಿಚಾರಣೆ ನಡೆಸಿಲ್ಲ. ಇನಾಮದಾರ್ ಅಂದ್ರೆ ಅವರು ಫ್ಯಾಕ್ಟರಿ ಹೆಸರಲ್ಲಿ ಇಂದು ಗೊತ್ತಾಗಿತ್ತು. ಬಟ್ ಮುಂದಿನ ತನಿಖೆಯಲ್ಲಿ ನಾವು ಕಂಪ್ಲೀಟ್ ಆಗಿ ಯಾರ್ಯಾರು ಇದರಲ್ಲಿ ಅಫಿಷಿಯಲಿ ಯಾರ್ಯಾರು ಇರ್ತಾರೆ ಇದ್ರ ಬಗ್ಗೆ ಎಲ್ಲ ನಾವು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಬೇಕು.
ಯಾರಿಗಾದ್ರೂ ಅರೆಸ್ಟ್ ಮಾಡಿದ್ರು?
ಸೊ ಇದು ಬರೀ ಯಾವ್ದು ಇನ್ನೂ ಅರೆಸ್ಟ್ ಆಗಿಲ್ಲ. ಸೊ ಇದರಲ್ಲಿ ಸೆಕ್ಷನ್ಸ್ ಕೂಡ ನಾವು ಈಗ ಬ್ರೀಫ್ ಮಾಡಬೇಕಾಗುತ್ತದೆ.
ಸರ್, ಇದು ಕಾಗ್ನಿಸಿಬಲ್ ಆಫೆನ್ಸ್ ಇದೆ.
ಇಲ್ಲ, ಕಾಗ್ನಿಸಬಲ್ ಅಫೆನ್ಸ್, ಒಂದು ನಿಮಿಷ. ಕಾಗ್ನಿಸಬಲ್ ಅಫೆನ್ಸ್ಗೆ ನಾವು ಎಫ್ I R ಮಾಡಕ್ಕೆ ಬರ್ತದೆ. ಅದಕ್ಕೆ ಒನ್ ಟ್ವೆಂಟಿ ಫೈವ್ ಅಲ್ಲಿ Rash and Negligence Act endangering personal safety ಈ ಸೆಕ್ಷನ್ ಅಲ್ಲಿ ಒಂದು ಮಾಡಿದೀವಿ. Two eighty nine negligent conduct with respect to machinery, machinery conduct ಮಾಡುವಾಗ ನೆಗ್ಲಿಜೆಂಟ್ ಆಗಿ ಆಗುವ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಅದಕ್ಕೆ ಒಂದು one nought six causing death by negligence. So ಈ ಮೂರು ಸೆಕ್ಷನ್ ಅಡಿಯಲ್ಲಿ ನಾವು ಮಾಡಿದೀವಿ. ಇನ್ನ ಯಾವುದು ಮುಂದುವರೆದು ಬೇರೆ ಯಾವುದು ಬೇಜವಾಬ್ದಾರಿತನ ಯಾವುದೇ ಇರುವ ಸಂದರ್ಭಗಳಲ್ಲಿ ಇನ್ನು ಫ್ಯಾಕ್ಟರಿ ಆಕ್ಟ್ ಅಲ್ಲಿ ಯಾವುದು ನೆಗ್ಲಿಜೆನ್ಸ್ ಇದೆ ಅಂದ್ರೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಕೂಡ ಬಂದು ತನಿಖೆ ನಡೆಸ್ತಾರೆ. ಕಾಂಪನ್ಸೇಷನ್ ಬಗ್ಗೆ ಬೇರೆ ಬೇರೆ ಕಾಂಪನ್ಸೇಷನ್ ಯಾವ ಯಾವ ರೀತಿಯಲ್ಲಿ ಕಾಂಪನ್ಸೇಷನ್ಗೆ ಬೇರೆ ಬೇರೆ ಪ್ರೊವಿಷನ್ಸ್ ಇರುತ್ತದೆ. ಇನ್ಶೂರೆನ್ಸ್ ಇರಲಿ, ಅವರ ರೆಗ್ಯುಲರ್ ಇನ್ಶೂರೆನ್ಸ್ ಇರಲಿ, ಇಂದಾಗ ಅವರು ಕಂಪನಿಯಲ್ಲಿ ಏನು ಪಾಲಿಸಿ ಫಾಲೋ ಮಾಡಿದ್ದಾರೆ ಮತ್ತು ಗವರ್ಮೆಂಟ್ ಲಿಂದ ನಾರ್ಮ್ಸ್ ಪ್ರಕಾರ ಅವ್ರು ಫಾಲೋ ಮಾಡಿಲ್ಲ ಅಂದ್ರೆ ಅವ್ರ ಕೈಯಿಂದ ಕೊಡಬೇಕಾಗುತ್ತದೆ ಕಾಂಪನ್ಸೇಷನ್.
ಸರ್, ಈಗ ಫ್ಯಾಕ್ಟರೀಸ್ ಅಂಡ್ ಬಾಯ್ಲರ್ ಡಿಪಾರ್ಟ್ಮೆಂಟ್ ಅವರು ರೆಗ್ಯುಲರ್ ಇನ್ಸ್ಪೆಕ್ಷನ್ ಮಾಡಬೇಕು. ಅವ್ರು ಅವ್ರಿಗೆ ಏನಾದ್ರು ನೋಟಿಸ್ ಕೊಟ್ಟಿದ್ದೀರಾ? ಅವ್ರು ಇನ್ಸ್ಪೆಕ್ಟೆಡ್ ಆರ್ not?
So ಈಗ ನಿನ್ನೆ ತಮಗೆಲ್ಲರಿಗೂ ಗೊತ್ತಿರಲಿ, ನಿನ್ನೆ ಎಲ್ಲರಿಗೂ ಗೊತ್ತಿದೆ, ಮೂರು ಜನ ನಿನ್ನೆ ಡೆತ್ ಆಗಿದ್ದಾರೆ. ಅದಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿ ಬಾಡಿ ಹ್ಯಾಂಡ್ ಓವರ್ ಮಾಡಿ ಪಂಚನಾಮ ಮಾಡಬೇಕಾಯ್ತು. ಮೂರ್ನಾಲ್ಕು ಟೀಮ್ ಅಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಒಂದು ನಾಲ್ಕು ಜನ ಡೆತ್ ಆಗಿದ್ದಾರೆ. ಸೊ ನಾವು ತಕ್ಷಣ ಒಂದು ಶವಕ್ಕೆ ಬೆಲೆ ಕೊಡಬೇಕು. ಅದನ್ನು ಕಳಿಸಿ ಅಲ್ಲಿ ಒಂದು ಡೆತ್ ಆಗಿರೋದು ಒಂದು ಅನಾಮತ ಆಗಿದೆ. ಅದು ಗೌರವದಿಂದ ಆ ಬಾಡಿಗೆ ಅಟ್ಲೀಸ್ಟ್ ನಾವು ಬೆಲೆ ಕೊಡಬೇಕು. ನಾವು ಈಗ ತನಿಖೆಯಲ್ಲಿ ಅವರ ಮಾಡುವ ಸಂದರ್ಭದಲ್ಲಿ ಆ, ಇದು ಡಿಲೇ ಆಗಬಾರದು. ಇಲ್ಲಿ ಬಂದಿರೋರು ನೊಂದವರು ಆಲ್ರೆಡಿ ನೊಂದಿದ್ದಾರೆ. ಇದು ಡಿಲೇ ಆಗಬಾರದು ಅಂದ್ರೆ ಇದರಲ್ಲಿ ಈಗ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಮುಂದಿನ ತನಿಖೆ ಇಮಿಡಿಯೇಟ್ಲಿ ತಕ್ಷಣ ನಾವು ಆ, ಮಾಡ್ತೀವಿ.
ಅಲ್ಲ, ಇವತ್ತು ಕೈಗಾರಿಕೆ ಇಲಾಖೆ ಅಂತ ಇರ್ತದೆ, ಡಿ ಡಿ ಅಂತ ಇರ್ತಾರೆ. ಅವ್ರ ಜವಾಬ್ದಾರಿ ಇಲ್ಲ ಅಂತ ಇವು ಅಂತ ಹೇಳಿ ಲೇಬರ್ ಇಲಾಖೆ ಅಂತಾರೆ. ಅವರು ನಿರ್ಲಕ್ಷ್ಯ ಇರುತ್ತೆ. ಅವ್ರ ವಿರುದ್ಧ ಏನಾದ್ರು ಕ್ರಮ ಕೈಗೊಳ್ತಾರಾ ಅಥವಾ ಇಲ್ಲ?
ಇಲ್ಲ, ಅವರ
ಬೋರ್ಡ್ ಆಫ್ ಡೈರೆಕ್ಟರ್ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿ ನಮ್ಗೆ ಇನ್ಸ್ಪೆಕ್ಟರ್ ನಿಮ್ಮ ಡಿವೈಎಸ್ಪಿ ಅದು ಮಾಡ್ಕೊಡ್ಬೇಕಾಗಿತ್ತು, ಸರಿ ಮಾಡ್ಕೊಡ್ಬೇಕಾಗಿತ್ತು.
ಸಿ ಈಗ ಒಂದು ನಿಮಿಷ, ಗೊತ್ತ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಇಲ್ಲ, ಅರ್ಥ ಮಾಡ್ಕೊಳ್ಳಿ.
ಗೊತ್ತಿಲ್ಲ ಅಂತಂದ್ರೆ
ಹೊಸ ಆಫೀಸರ್ ಇಲ್ಲಿ ನಾವು ಈ ಜ- ಜಿಲ್ಲೆಗೆ ಒಂದು ಇನ್ಚಾರ್ಜ್ ಆಗಿರುವ ಸಂದರ್ಭದಲ್ಲಿ ಒಂದು ತಪ್ಪು ಮಾಹಿತಿ ಕೊಡ್ತಂದ್ರೆ ಕೂಡ ಅದು ಸರಿ ಇರಲ್ಲ. ಯಾವುದೋ ಒಂದು ನಮ್ಮ ಇನ್ಸ್ಪೆಕ್ಟರ್ ಅವ್ರು ಇರಬಹುದು, ಇವರು ಇರಬಹುದು ಅಂದ್ರೆ ಮಾಹಿತಿ ಕೊಡೋದು ನಾನು ಮಾತಾಡಕ್ಕಾಗಲ್ಲ. Officially I to get the documents. ಇಲ್ಲಾಂದ್ರೆ ನಾನು ಮಾತಾಡೋದು you take it on paper sir, representative of the government ನಾನು ಮಾತಾಡ್ತಾ ಇದ್ದೀನಿ. ಸೊ ನನಗೆ ಗೊತ್ತಿರ್ತದೆ, ಇವರು ಇರ್ತಾರೆ ಅಂದ್ರೆ ಗೊತ್ತಿದೆ, ಅದೆಲ್ಲ ನಾವು ಮಾತಾಡಕ್ಕಾಗಲ್ಲ. ಅಫಿಷಿಯಲಿ ಬಂದಾದ್ಮೇಲೆ, ಈಗ ಉದಾಹರಣೆಗೆ ಡಾಕ್ಯುಮೆಂಟ್ ರಿಸೀವ್ ಮಾಡಿ ಆದ್ಮೇಲೆ ಅವರ ಇನ್ಸ್ಪೆಕ್ಷನ್ ಮಾಡಿದಾರ ಮಾಡಿಲ್ವಾ ಅಂದ್ರೆ ಅದಾದ್ಮೇಲೆ ಕನ್ಫರ್ಮ್ ಮಾಡ್ತೀವಿ. ಓರಲ್ಲಿ ಯಾರು ಬಂದು ಇನ್ಸ್ಪೆಕ್ಷನ್ ಆಗಿಲ್ಲ ಅಂದ್ರೆ ಇಲ್ವಾಗ ಅದನ್ನ ನಾನು ಇಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಹೇಳಕ್ಕಾಗಲ್ಲ.
ಸರ್, ಈಗ ಪ್ರಾಥಮಿಕ
ಅವ್ರಿಗೆ ಏನಾದ್ರು ನೋಟಿಸ್ ಕೊಡ್ತೀರಾ ಅಂತ ಕೇಳ್ತಾ ಇರೋದು ಸರ್.
ಪೊಲೀಸರ ಪ್ರಾಥಮಿಕ ತನಿಖೆ ಪ್ರಾರಂಭ ಆದಾಗ ಒಂದು ಖಾಸಗಿ ಸ್ಥಳ ಇದೆ, ಖಾಸಗಿ ಸ್ಥಳ ಯಾರು, ಆ ಒಡೆತನ ಯಾರು, ಮಾಲೀಕ ಯಾರು, ಮೊದಲ ಮಾಹಿತಿ ಎಫ್ I R ಗೊತ್ತಾಗ್ತದೆ.
ಎಲ್ಲ ಎಲ್- ನಮ್ ಸಿ ಇದರಲ್ಲಿ ಇದೆ. ಸೊ ನಮಗೆ ಇಮಿಡಿಯೇಟ್ ಮಾಹಿತಿ officially we have to collect the documents on paper. ಯಾವ್ದು ಇರ್ತದೆ ಅಂದ್ರೆ ನಾವು ಕಲೆಕ್ಟ್ ಮಾಡಬೇಕು.
ನಮ್ಮ ಕನ್ಸರ್ನ್ ಇಲ್ಲ ಸರ್. ಫ್ಯಾಕ್ಟ್ರಿ ಯಾರು ಮನೆಗಾರ ಮಾಲೀಕರು ಅವ್ರನ್ನ ಪಾರ್ಟಿ ಮಾಡಿಲ್ಲ, ಅವ್ರ ಸತ್ತು ಕುಟುಂಬಗಳು ನ್ಯಾಯ ಸಿಗ್ತದೆ.
ಸರ್, ಈಗ
ಇಲ್ಲ ಅಂದ್ರೆ ಯಾರು ಬರಿಲ್ಲ ಸರ್.
ಇಲ್ಲ, ಇದು ಇದು ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ.
ನಾವು ಮಾಲೀಕರ ಹೆಸರು ಯಾಕೆ ಹೇಳ್ತಾ ಇದ್ದೇವೆ ಅಂದ್ರೆ, ಏಳು ಜನ ಅಲ್ಲಿ ಸಾಯು ಸ್ಥಿತಿಯಲ್ಲಿ ಇದ್ರು, ನರಳ್ತಾ ಇದ್ರು, ಯಾರು ಮಾಲೀಕರು ಬರ್ಲಿಲ್ಲ.
ಸೌಜನ್ಯಕ್ಕಾದ್ರೂ
ಮಾಲೀಕರು ಇದ್ದವ್ರು ಯಾರು, ಇಂಥವ್ರೆ ಮಾಲೀಕರು ಇದ್ರು ಅವ್ರು ಬರ್ಲಿಲ್ಲ ಅನ್ನುವಂಥ ಜನರಿಗೆ ಮೆಸೇಜ್ ಹೋಗ್ಲಿ ಅನ್ನೋ ಸಲ ಕೇಳ್ತಾ ಇದೀವಿ. ನಮ್ಗೇನು ಬೇರೆ ಉದ್ದೇಶ
ಇಲ್ಲ, ನಿಮ್ಮ ನಿ- ಇಲ್ಲ ಇಲ್ಲ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಉದ್ದೇಶ ಒಳ್ಳೇದಿದೆ, ನಿಮ್ಮ ಉದ್ದೇಶ ಒಳ್ಳೇದಿದೆ. ಸೊ ನೀವು ಹೇಳುವ ಪ್ರಶ್ನೆ ಸರಿ ಇದೆ. ಒಂದು ಅನಾಹುತ ಆಗುವ ಸಂದರ್ಭದಲ್ಲಿ ತಕ್ಷಣ ನಾನು ಕೂಡ ಆ, ಊಟ ಮಾಡ್ಕೊಂಡಿರೋ ಸಂದರ್ಭದಲ್ಲಿ ಒಂದುವರೆಗೆ ನಾವು ಒಂದು ಒಂದು ಮುಕ್ಕಾಲ್ಗೆ ಊಟ ಮಾಡ್ಕೊಂಡಿರೋ ಸಂದರ್ಭದಲ್ಲಿ ಕಾಲ್ ಬಂದಾದ್ಮೇಲೆ ತಕ್ಷಣ ನಾವು ಬಂದಿದ್ದೀವಿ. ಇಮಿಡಿಯೇಟ್ಲಿ I think ಎಲ್ಲರೂ ಬರೋದಕ್ಕೆ ಮುಂಚೆ ನಾನು ಸ್ಥಳಕ್ಕೆ ಬಂದೆ. ಸುವರ್ಣಸೌಧದಲ್ಲಿ ಇದೆ, ಅಲ್ಲಿಂದ ತಕ್ಷಣ ನಾನು ಇಲ್ಲಿ ಬಂದೆ. So we value we have to value the lives ಜನರಿಗೆ.
ನಿಮ್ಮ ಬಗ್ಗೆ
ಇಲ್ಲ ಇಲ್ಲ, ನಮ್ಮ ಬಗ್ಗೆ ಅಂದ್ರಲ್ಲ, ಎಲ್ಲಾರು ಎಲ್ಲಾರು ಮಾಡಬೇಕು. So you have to criticise. ಅದರಲ್ಲಿ ಏನೋ ನಾವು ತಪ್ಪಂದ್ರೆ ಹೇಳ್ತಾ ಇಲ್ಲ, ಅದು ನಿ- ನಿಮ್ ಜವಾಬ್ದಾರಿ ಇರ್ತದೆ. ಬಟ್ ಪ್ರೊಫೆಷನಲ್ ಇನ್ವೆಸ್ಟಿಗೇಷನ್ ನಮ್ ಜವಾಬ್ದಾರಿ, ನಾವು ಪ್ರೊಫೆಷನಲ್ ಆಗಿ ಮಾಡಬೇಕು.
ಈಗ ಆಮೇಲೆ ಆಮೇಲೆ ನಿಮ್ ಕಡೆ ಇನ್ಫಾರ್ಮೇಶನ್ ಬಂದ್ರೆ ಸ್ವಲ್ಪ ಗ್ರೂಪ್ ಅಲ್ಲಿ ಶೇರ್ ಮಾಡಿ, ಮಾಲೀಕರು ಯಾರು ಅನ್ನುವಂಥದ್ದು. ಹೆಸರು ಇನಾಮದಾರ್ ಶುಗರ್ಸ್ ಅಂತಿದೆ, ವರ್ಕರ್ಸ್ ಬೇರೆ ಬೇರೆ ಇದ್ದಾರೆ ಅಂತ ಮಾಹಿತಿ ಇದೆ. ಅಧಿಕೃತವಾಗಿ ಯಾರು ಅನ್ನುವಂಥದ್ದು ಅಂತಿದೆ.
ಅಧಿಕೃತವಾಗಿ ದಾಖಲಾತಿಗಳು ಸಿಕ್ಕಿ ಆದ್ಮೇಲೆ ನಾವು ಶೇರ್ ಮಾಡ್ತೀವಿ.
ಸರ್, ಈಗ ಮೃತರ ಸಂಬಂಧಿಕರೇ ಇರ್ತಾರೆ ಸರ್ ಅವರು. ಅವರೆಲ್ಲ ಬಂದು ಇಲ್ಲಿ ಕಾರ್ಖಾನೆ ಮಾಲೀಕರು ಸ್ಥಳಕ್ಕೆ ಬಂದು ಪರಿಹಾರ ಘೋಷಣೆ ಮಾಡಬೇಕು. ಅಲ್ಲಿವರೆಗೂ ನಾವು ಶವ ಮುಟ್ಟಲ್ಲ ಅಂತ ಹೇಳಿ ಕೆಲ ಮೃತ ಕಾರ್ಮಿಕರ ಸಂಬಂಧಿಕರು ಪಟ್ಟು ಹಿಡಿದಿದ್ದಾರೆ. ಅವ್ರನ್ನ ಯಾವ ರೀತಿ ಮನವೊಲಿಸ್ತೀರಿ? ಅಲ್ಲಿ ಮಾಲೀಕರನ್ನ ಏನಾದ್ರು ಕರೆದು ಪ್ರಯತ್ನ ಮಾಡ್ತೀರಾ?
ಸೊ ಪ್ರೊಫೆಷನಲಿ ಇನ್ವೆಸ್ಟಿಗೇಷನ್ ಬಗ್ಗೆ ದಯವಿಟ್ಟು ಪ್ರಶ್ನೆ ಮಾಡಿ. ಇದು ಇದೆಲ್ಲ ಇನ್ವೆಸ್ಟಿಗೇಷನ್ ಪಾರ್ಟ್ ಅಲ್ಲಿ ಬರಲ್ಲ, ಬಟ್ ನಾವು ಮಾತಾಡ್ತೀವಿ. ಸಿ, ನಾವು ಅವ್ರಿಗಾಗಿ ನಾವು ಇದ್ದೀವಿ. ನಾನು ಅವತ್ತು ನಾನು ತಕ್ಷಣ ಈ ಘಟನೆ ಆದ ತಕ್ಷಣ ನಾನು ಬಂದಿರೋದಕ್ಕೆ ಉದ್ದೇಶ ಸಿಂಪಲ್. ಯಾರೋ ಒಬ್ಬರ ನಾವು ಬದುಕಕ್ಕಾಗತ್ತಂದ್ರೆ ನಮ್ಮಲ್ಲಿಂದ ಒಬ್ಬರ ಬದುಕಕ್ಕಾಗತ್ತಾ, ನಮ್ಮಲ್ಲಿಂದ ಒಂದು ಎಸ್ಕಾರ್ಟ್ ಕೊಟ್ಟು ಬೇಗ ಹಾಸ್ಪಿಟಲ್ ಬರ ಬರೋದಕ್ಕೆ ಕರ್ಕೊಂಡು ಬಂದು ಯಾರೋ ಒಬ್ಬರು ಉಳಿಸೋದಕ್ಕಾಗತ್ತಂದ್ರೆ ನಾವು ಪ್ರಯತ್ನ ಮಾಡಿದೀವಿ. ಇದು ನಮ್ಮ ಜವಾಬ್ದಾರಿ. ತಕ್ಷಣ ನಾನು ಅಡಿಷನಲ್ ಎಸ್ ಪಿ ಅವ್ರಿಗೆ ಕೇಳಿದ್ದೀನಿ.
ಅಲ್ಲ ಸರ್, ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಕಾರ್ಮಿಕರು ಬಾಡಿ ತಗೊಂಡು ಹೋಗಲ್ಲ ಅಂತಿದ್ದಾರೆ. ಅದ್ರ ಜವಾಬ್ದಾರಿ ಯಾರ್ದು?
ಸಿ, ಅದ್ರ ಬಗ್ಗೆ ಅದು
ಸರ್, ಸಕ್ಕರೆ ಶುಗರ್ ಫ್ಯಾಕ್ಟರಿ ಅವ್ರು ಜವಾಬ್ದಾರಿ ತಗೊಳ್ತಾ ಇಲ್ಲ, ನೀವು ಜವಾಬ್ದಾರಿ ತಗೊಳ್ಳಿಲ್ಲ ಅಂತಂದ್ರೆ
ಇಲ್ಲ, ನಾವು ತಗೊಳ್ತೀವಿ, ನಾವು ನಾವು ತಗೊಳ್ತೀವಿ.
ನಿಮ್ಮ ಪೊಲೀಸರು ಒಬ್ರು ಬಿಟ್ರೆ ಯಾರು
ಸಾವಿನ ಸಂಖ್ಯೆ ಏಳು ಇದೆ.
ಬಗ್ಗೆ?
ಅದು ಸಾಮಾನ್ಯ ಮಕ್ಕಳು, ಬಡವ್ರ ಮಕ್ಕಳು.
ಸೊ ನನಗೂ ಗೊತ್ತಿದೆ.
ಅದಕ್ಕೆ ಸರ್ಕಾರದ ಜವಾಬ್ದಾರಿ, ಸಕ್ಕರೆ ಕಾರ್ಖಾನೆಯವ್ರದ್ದು ಜವಾಬ್ದಾರಿ.
ಅಲ್ಲ ಸರ್, ಬಾಡಿ ಇಟ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದ್ರ ಮಾಹಿತಿ ಇದೆಯಾ ನಿಮ್ಗೆ?
ಸೊ ಮಾಹಿತಿ ಇದೆ, ನಾವು ಮಾತಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಅವ್ರಿಗೆ ನ್ಯಾಯ ಸಿಗಬೇಕು, ಕಾನೂನು ರೀತಿಯಲ್ಲಿ ನ್ಯಾಯ ಸಿಗಬೇಕು, ಒಂದು ಮಾನವೀಯತೆಯ ರೀತಿಯಲ್ಲಿ ನ್ಯಾಯ ಸಿಗಬೇಕು. ನಾವು ಮಾತಾಡ್ತಾ ಇದ್ದೀವಿ. ಅಫಿಷಿಯಲಿ ನಾನು ಪ್ರತಿಯೊಂದು ಮಾಹಿತಿಯನ್ನು ನಾನು ಕೊಡಕ್ಕಾಗಲ್ಲ. ಸೊ ನಾವು ಕೂಡ ಮೇಲ್ಮಟ್ಟದಲ್ಲಿ ಮಾತಾಡ್ತಾ ಇದ್ದೀವಿ. ಇದು ಇದರಲ್ಲಿ ನ್ಯಾಯ ಸಿಗಬೇಕಂದ್ರೆ ಮಾತಾಡ್ತಾ ಇದ್ದೀವಿ. ಸೊ ಇನ್ವೆಸ್ಟಿಗೇಷನ್ ಕಾನೂನು ರೀತಿಯಲ್ಲಿ ಮಾಡ್ತೀವಿ, ಜೊತೆಗೆ ಮಾನವೀಯತೆಯ ರೀತಿಯಲ್ಲಿ ಪೊಲೀಸ್ ಇಲಾಖೆಯಿಂದ ಮತ್ತು ಗೌರ್ಮೆಂಟ್ ಕಡೆಯಿಂದ ಏನೇನು ಮಾತಾಡಬೇಕು ನಾವು ಡಿ ಸಿ ಅವರಿಗೆ ಮಾತಾಡಿ, ಉಳಿದ ಇಲಾಖೆಯ ಕಡೆ ಮಾತಾಡಿ ಅವ್ರಿಗೆ ಏನು ಮಾಡೋಕ್ಕಾಗುತ್ತದೋ ಅದು ಕೂಡ ನಾವು ಮಾಡ್ತೀವಿ. ನಾವು ನಾವು ಈಗ ಯಾರು ತೀರ್ಕೊಂಡಿದಾರೋ ಅವ್ರ ಪಕ್ಕ ನಾವು ನಿಂತ್ಕೊಂಡಿದೀವಿ.
ಏಳು ಜನರ ಸಾವು ಅಂದ್ರೆ
ಪೊಲೀಸ್ ಇಲಾಖೆ ಅವ್ರ ಪಕ್ಕ ನಿಂತ್ಕೊಂಡಿದೆ.
ಈ ಏಳು ಜನರ ಸಾವು ಸಣ್ಣ ವಿಚಾರ ಅಲ್ಲ. ಬಹಳಷ್ಟು ಕಾರ್ಖಾನೆಗಳು ಒಂದು ಬೇರೆ ಬೇರೆ ಕಂಪನಿಗಳು ನಾರ್ಮ್ಸ್ ಇರಲ್ಲ. ನಿಯಮಗಳನ್ನು ಮೀರಿ ಎಸ್ಟಾಬ್ಲಿಷ್ಮೆಂಟ್ ಮಾಡಿರ್ತಾರೆ. ಅಂಥವ್ರ ಮೇಲೆ ಇನ್ ಮುಂದೆ ಎಷ್ಟಿಕೊಳ್ಳೋದು ಏನಾದ್ರು.
ಸೊ ಇದರಲ್ಲಿ ರೆಗ್ಯುಲೇಟರಿ ಪವರ್ಸ್ ನಮ್ಮ ಇಲಾಖೆಗೆ ಬರಲ್ಲ. ರೆಗ್ಯುಲೇಟರಿ ಪವರ್ಸ್ ಇರುವ ಇಲಾಖೆಗೆ ತಕ್ಷಣ ನಾವು ಲೆಟರ್ ಬರೀತೀವಿ ಮತ್ತು ಡಿ ಸಿ ಅವರಿಗೆ ಲೆಟರ್ ಬರೆದು ಈ ಮುಂದಿನ ಇದೇ ರೀತಿಯಲ್ಲಿ ಯಾವುದೇ ಒಂದು ಘಟನೆಯನ್ನು ಆಗಬಾರದು, ಅದಕ್ಕೆ ನಾವು ಕನ್ಸರ್ನ್ ಸಂಬಂಧಪಟ್ಟ ಇಲಾಖೆಯಲ್ಲಿ ಅಲ್ಲಿ ಎಲ್ಲಿ ಇನ್ಸ್ಪೆಕ್ಷನ್ ಎಲ್ಲಿ ಎಲ್ಲಿ ಮಾಡಬೇಕು ಅದು ಮಾಡುವುದಕ್ಕೆ ನಾವು ಆ, ಹೇಳ್ತೀವಿ. ಮುಂದೆ ಇಂತಾಗ ಆಗಬಾರದು, ಅದು ನಮ್ಮ ಉದ್ದೇಶ ಇದೆ.
ನಮಗೆ ನಿಮ್ ಬಗ್ಗೆ ಇದ್ದಿಲ್ಲ. ನೀವು ಹೋಗಿ ಇನ್ಸಿಡೆಂಟ್ ಆದ್ಮೇಲೆ ಹೋಗಿ ಜೀರೋ ಟ್ರಾಫಿಕ್ ಮಾಡಿ ಪೇಷಂಟ್ ಬಂದು ಕರ್ಸಿದ್ದಾರೆ. ಈಗ ಆ ರೆಸ್ಪಾನ್ಸಿಬಿಲಿಟಿ ಯಾರಿದೆ? ಅವರೇ ಬರ್ಲಿಲ್ಲಲ್ಲ ಅನ್ನುವಂಥದ್ದು ಜನರದ್ದು ಆಕ್ರೋಶ. ಅವ್ರು ಬರ್ಬೇಕಾಗಿತ್ತು ಅನ್ನುವಂಥದ್ದು. ಒಂದು ಒಬ್ರು ಇಲ್ಲ. ಈಗ ಮಾಲೀಕರು ಯಾರು, ಎಷ್ಟು ಜನ ಪಾರ್ಟ್ನರ್ಸ್ ಇದ್ದಾರೆ ಅನ್ನೋದು ಜನರಿಗೆ ಗೊತ್ತಾಗ್ಬೇಕು. ಅದ್ರ ಸಲುವಾಗಿ ನಾವು ಕೇಳ್ತಾ ಇದ್ದೀವಿ, ಆ ಮಾಲೀಕರು ಪಾರ್ಟ್ನರ್ಸ್ ಯಾರು?
ಮ- ಮಾಲೀಕರ ಅಫಿಷಿಯಲಿ ನಮಗೆ officially will collect the records. ಸಿಕ್ಕಿ ಆದ್ಮೇಲೆ ನಿಮಗೆ ಶೇರ್ ಮಾಡಿ. Thank you. ಮೇಲೆ ಯಾವುದು? So can I do it by tomorrow morning? ನಾನು ನನ್ನ ಟೈಮ್.